ಈಗ ಎಂಟುನೂರು ಕೋಟಿ ರೂಪಾಯಿ ಇದೆ. ಈ ವರ್ಷ ಕೊಟ್ಟಿದ್ದೀವಿ, ಕಳೆದ ವರ್ಷನೂ ಕೂಡ ಕೊಟ್ಟಿದ್ದೀವಿ, ಈ ವರ್ಷನೂ ಕೊಟ್ಟಿದ್ದೀವಿ. ಸೊ ಈ ಥರದ್ದು ಒಂದು ಅಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನು ಕೂಡ ಇವತ್ತು ನೋಡಿದೆ. ಅಲ್ಲಿ ಹೋಗಿ ಅದಕ್ಕೆ ಸುಮಾರು ಅದು ಒಂದು ಒಂಬೈನೂರು ಮೀಟ್ರು ನಡೀತಾ ಇದೆ. ಈಗ ಆರುನೂರು ಮೀಟ್ರ್ ಆಗಿದೆ, ಇನ್ನು ಮುನ್ನೂರು ಮೀಟ್ರ್ ನಡೀಬೇಕು. ಆರುನೂರು ಮೀಟ್ರ್ ಕಂಪ್ಲೀಟ್ ಆಗಿದೆ, ಇನ್ನು ಮುನ್ನೂರು ಮೀಟ್ರ್ ನಡೀಬೇಕು. ಅದಕ್ಕೆ ಸುಮಾರು ಆರೂವರೆ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಈ ಗಾಳಿ ಆಂಜನೇಯನ ದೇವಸ್ಥಾನದಲ್ಲಿ ಯಾವಾಗಲೂ ನೀರು ದೇವಸ್ಥಾನದ ಒಳಗಡೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಅಲ್ಲಿ ಬ್ರಿಡ್ಜ್ ಎಲ್ಲ ಮಾಡಿ ನೀರು ಹೋಗದೆ ರೀತಿಯಲ್ಲೆಲ್ಲ ಮಾಡಬೇಕು ಅಂತೇಳಿ ಮಾಡಿದ್ದೀವಿ.